ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಡೆದ Bigg Boss ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಚಟುವಟಿಕೆಯನ್ನ Bigg Boss ನ ಎಲ್ಲಾ ಸ್ಪರ್ಧಿಗಳಿಗೆ ನೀಡಿತು. ಅದರ ಅನುಸಾರ ನೀವು Bigg Boss ಈ ಸೀಸನ್ ಗೆದ್ದರೆ ನಿಮ್ಮ ಅನಿಸಿಕೆ ಏನು ಮತ್ತು ನೀವು ಏನು ಮಾಡುತ್ತೀರಿ ಎಂದು ಕೇಳಿತು. ಆಗ ಆ ಟಾಸ್ಕ್ ನ ಅನುಗುಣವಾಗಿ ಎಲ್ಲರೂ ತಮ್ಮ ತಮ್ಮ ಆಸೆಯನ್ನ ಮನ ಬಿಚ್ಚಿ ಹೇಳಿಕೊಂಡಿದ್ದಾರೆ. ಆದರೆ ಇದರಲ್ಲಿ ನವೀನ್ ಸಜ್ಜು ಮತ್ತು ಶಶಿ ಗೆದ್ದರೆ ಬಂದಿರುವ ಹಣವನ್ನ ಏನು ಮಾಡುತ್ತಾರೆ ಎಂದು ಎಲ್ಲರ ಮನ ಮುಟ್ಟುವಂತೆ ಹೇಳಿದ್ದಾರೆ. ಹಾಗಾದ್ರೆ ಅವರುಗಳು ಏನು ಮಾಡುತ್ತಾರೆ ಎಂದು ಹೇಳಿದ್ದಾರೆ ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನವೀನ್ ಸಜ್ಜು ಮತ್ತು ಶಶಿ ಅವರು ಒಂದು ವೇಳೆ ಗೆದ್ದರೆ ಅವರು ಆ ದುಡ್ಡನ್ನ ಏನು ಮಾಡುತ್ತಾರೆ ಅಂತ ಹೇಳಿದ್ದಾರೆ ಎಂದು ನೋಡೋಣ. ಮೊದಲಿಗೆ ನವೀನ್ ಸಜ್ಜು ಇವರು ಹೇಳಿರೋದು, ನಾನು ಈ ಬಾರಿಯ Bigg Boss ಗೆದ್ದರೆ ಮೊದಲು ಸುದೀಪ್ ಅಣ್ಣನಿಂದ ಆಶೀರ್ವಾದ ಪಡಿತೀನಿ, ಆಮೇಲೆ ಬಂದಿರುವ ದುಡ್ಡಿನಿಂದ ಒಂದು ಮ್ಯೂಸಿಕ್ ಸ್ಟುಡಿಯೋ ತೆರೆಯುತ್ತೇನೆ ಮತ್ತು ಉಳಿದ ದುಡ್ಡು ಹಾಗೂ ಮುಂದೆ ಬರುವ ಆದಾಯ ಮತ್ತು ಒಂದು ಗ್ರೂಪ್ ಮಾಡಿಕೊಂಡು ಒಂದೊಂದು ಹಳ್ಳಿಗಳನ್ನ ದತ್ತು ಪಡೆದುಕೊಳ್ಳುತ್ತೇನೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನವೀನ್ ಸಜ್ಜು ಅವರು ಗೆದ್ದರೆ ಬಡ ಮತ್ತು ಹಿಂದುಳಿದ ಹಳ್ಳಿಗಳ ಉದ್ಧಾರಕ್ಕಾಗಿ ಬಳಸುತ್ತೇನೆಂದು ಹೇಳಿದ್ದಾರೆ. ನಿಜಕ್ಕೂ ಇದು ತುಂಬಾ ಒಳ್ಳೆಯ ವಿಷಯ ಸ್ನೇಹಿತರೆ, ಇದು ನವೀನ್ ಸಜ್ಜು ಅವರ ಆಸೆಯಾಗಿದೆ. ಈಗ ಶಶಿ ಅವರ ಅನಿಸಿಕೆ ಏನಂದ್ರೆ, ಇವರು Bigg Boss ಗೆದ್ರೆ ಆ ದುಡ್ಡನ್ನ ಏನು ಮಾಡ್ತಾರೆ ಅಂತ ಶಶಿ ಅವರು ಹೇಳಿರುವ ರೀತಿ ಹೀಗಾಗಿದೆ. ನಾನು Bigg Boss ಸೀಸನ್ 6ರ ವಿಜೇತನಾದ್ರೆ ಬಂದಿರುವ ದುಡ್ಡು ಮತ್ತು ಮುಂದೆ ನಾನು ದುಡಿದ ದುಡ್ಡನ್ನ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸಿಕೊಂಡು ಉಳಿದ ಎಲ್ಲಾ ದುಡ್ಡನ್ನ ಯುವಕರು ರೈತರಾಗಲು ಮಾಡಬೇಕಾದ ಜಾಗ್ರತೆಯ ಕಾರ್ಯಕ್ರಮಗಳು ಮತ್ತು ಯುವಕರು ವ್ಯವಸಾಯದ ಬಗ್ಗೆ ಅರಿವು ಮೂಡಿಸಿ ಒಬ್ಬ ಒಳ್ಳೆಯ ರೈತನಾಗಿ ಯುವಕರನ್ನ ವ್ಯವಸಾಯಕ್ಕೆ ತರುವಂತೆ ಮಾಡುತ್ತೇನೆಂದು ಹೇಳಿದ್ದಾರೆ. ಅಂದ್ರೆ ಶಶಿ ಅವರ ಪ್ರಕಾರ ತಮಗೆ ಬಂದಿರುವ ದುಡ್ಡು ಸ್ವಲ್ಪ ಬಳಸಿಕೊಂಡು ಉಳಿದ ಎಲ್ಲ ದುಡ್ಡು ಮತ್ತೆ ಮುಂದೆ ಬರುವ ವ್ಯವಸಾಯದಿಂದ ಬರುವ ಆದಾಯವನ್ನ ಯುವಕರು ವ್ಯವಸಾಯಕ್ಕೆ ಬರುವಂತಹ ಎಲ್ಲಾ ವ್ಯವಸ್ಥೆಗೆ ನಾನು ಈ ದುಡ್ಡನ್ನ ಬಳಸುತ್ತೇನೆ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ಶಶಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಅಂದ್ರೆ ಇದರಲ್ಲೇ ಗೊತ್ತಾಗುತ್ತೆ ಶಶಿ ಅವರು ಅಂದರೆ ರೈತ ಶಶಿ ಅವರು ರೈತರ ಬಗ್ಗೆ ಇರುವ ಉತ್ತಮ ಕಾಳಜಿ ಅಂದ್ರೆ ಈ ರೀತಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ನವೀನ್ ಸಜ್ಜು ಮತ್ತು ಶಶಿ ಅವರು ಬಂದಿರುವ ಹಣವನ್ನ ಏನು ಮಾಡುತ್ತಾರೆ ಎಂದು. ಸ್ನೇಹಿತರೆ, ಈ ಬಾರಿಯ Bigg Boss Season 6 ನ ಗೆಲ್ಲೋರು ಯಾರು ಅಂತ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.